ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಬ್ಲಿಕ್ ಲಾಗಿನಲ್ಲಿ ನಿಮಗೆ ration card, ಹೊಸ ಒಂದು ration card ಮತ್ತು ತಿದ್ದುಪಡಿನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲೆಲ್ಲ ನಿಮಗೆ ಒಂದು ration card ಡಿಪಾರ್ಟ್ಮೆಂಟ್ ಏನಿದೆ, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ration card ಹೊಸದು ಮತ್ತು ತಿದ್ದುಪಡಿಗಳನ್ನ ಮಾಡ್ತಾಯಿದ್ರಿ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗ್ರಾಮ ಒನ್ ಮತ್ತು ನಿಮ್ಮ ಕರ್ನಾಟಕ ಒನ್ ಏನಿದೆ, ಈ ಒಂದು ಗ್ರಾಮ ಒನ್ ಕರ್ನಾಟಕ ಒನ್ಗೆ ಹೋಗೇನೆ ಸಹ ನೀವು ಒಂದು ration card ತಿದ್ದುಪಡಿಗಳನ್ನ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ನಿಮಗೆ ಪಬ್ಲಿಕ್ ಲಾಗಿನ್ ಮೂಲಕ ನೀವು ration ಕಾರ್ಡ್ಗೆ ಯಾವ ರೀತಿ ಅರ್ಜಿ ಹಾಕಬೇಕು ಮತ್ತು ration ಕಾರ್ಡ್ಗೆ ಯಾವ ರೀತಿ ಒಂದು ತಿದ್ದುಪಡಿನ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada channel ಏನಿದೆ, ಈ ಒಂದು PMA Kannada YouTube ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ನಿಮಗೆ ಸ್ಟಾರ್ಟಿಂಗೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ahara.karnataka.nic.in ಏನು ಈ ಒಂದು ಹಳೆ ವೆಬ್ಸೈಟ್ ಏನಿದೆ, ಒಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಒಂದು ವೆಬ್ಸೈಟ್ಗೆ ಬಂದರೆ ಮೊದಲೆಲ್ಲ ನಿಮಗೆ ನೋಡ್ಕೊಬೋದಿತ್ತು. ಇಲ್ಲಿ ಈ ration card ಅಂತ ಏನಿದೆ, ಈ ಒಂದು ration card ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗಲ್ಲೇ ಇಲ್ಲಿ ತೋರಿಸ್ತಾ ಇತ್ತು ನಿಮಗೆ new ration card ಅಂತ. ಅದು ಮತ್ತೆ ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮಗೆ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂದರೆ ತಿದ್ದುಪಡಿ ಏನಾರು ಮಾಡ್ತೀನಿ ಅಂದರೆ ಇಲ್ಲಿ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ ಬರ್ತಾ ಇತ್ತು. ಸೊ ಇವೆರಡು ಆಪ್ಷನ್ನು ಇವಾಗ ತೆಗೆದಾಕಿದ್ದಾರೆ. ತೆಗೆದಾಕಿ ನಿಮಗೆ ಒಂದು ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಏನಿದೆ ಈ ಒಂದು ಲಾಗಿನ್ಗಳಿಗೆ ಕೊಟ್ಟಿರುವಂಥದ್ದು. ಆದರೆ CSC centre ಮತ್ತು ಇಂಡಿವಿಜುವಲ್ ಆಗಿ ಯಾರು ಮಾಡ್ಕೋತೀನಿ ಅಂತ ಇತ್ತು ಅಂತಂದರೆ ಅಂಥವರು ಡೈರೆಕ್ಟಾಗಿ ನೀವು ಹೊಸ ration ಕಾರ್ಡು ಮತ್ತು ತಿದ್ದುಪಡಿ ರೇಷನ್ ಕಾರ್ಡ್ಗಳನ್ನ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ನೋಡ್ಕೋಬೋದು. ನಮ್ಮ Telegram ಚಾನಲ್ ಲಿಂಕ್ ಇದೆ, ಆ ಒಂದು Telegram ಚಾನಲ್ ಲಿಂಕ್ ಇದೆ. ಆ ಟೆಲಿಗ್ರಾಮ್ಗೆ ನೀವು ಜಾಯ್ನ್ ಆಗಿ, ಜಾಯ್ನ್ ಆಗ್ತಿದ್ದಂಗೆ ನಿಮಗೆ ಈ ಎರಡು ಲಿಂಕುಗಳನ್ನು ಸಹ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ನಿಮಗೆ ಮೊದಲನೇ ಲಿಂಕು, ಈ ಒಂದು ಲಿಂಕು ಬಂದು ನಿಮಗೆ ration card ತಿದ್ದುಪಡಿ ಏನಿದೆ ಆ ಒಂದು ತಿದ್ದುಪಡಿ ಲಿಂಕ್ ಆಗಿರುತ್ತೆ. ಸೊ ನಿಮಗೆ ಯಾವತ್ತು ರೇಷನ್ ಕಾರ್ಡ್ನ ಓಪನ್ ಆಗುತ್ತೆ, ಆ ಓಪನ್ ಆಗಿದ್ದೀನ ಈ ಲಿಂಕನ್ನ ಕ್ಲಿಕ್ ಮಾಡಿಕೊಂಡು ತಿದ್ದುಪಡಿ ಮಾಡ್ಕೋಬೋದು. ಮತ್ತು ಈ ಎರಡನೇ ಲಿಂಕ್ ಏನಿದೆ, ಈ ಎರಡನೇ ಲಿಂಕು ಸಹ ನಿಮಗೆ ಅಲ್ಲೇ ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಇದು ನಿಮಗೆ ಹೊಸ RC ಅಂದರೆ ಹೊಸ ration card ಏನಾದ್ರು ಮಾಡ್ತೀವಿ ಅಂತಂದರೆ ನಿಮಗೆ ಈ ಒಂದು ಲಿಂಕ್ ಆಗಿರುತ್ತೆ. ಸೊ ಇವೆರಡು ಲಿಂಕ್ಗಳು ಸಹ ಯೂಸ್ ಮಾಡಿಕೊಂಡು ನೀವು ಯಾವತ್ತು ರೇಷನ್ ಕಾರ್ಡ್ಗಳನ್ನ ಬಿಟ್ಟಿದ್ದಾರೆ ಆ ಬಿಟ್ಟಿರುವಂಥ ದಿನಗಳಲ್ಲಿ ನೀವು ತಿದ್ದುಪಡಿನ ಮಾಡ್ಕೋಬೋದು. ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ಇನ್ನೂ ಒಂದ್ಸಲಿ ಮಾಡಿ ನಿಮಗೆ ಯಾವತ್ತು ಓಪನ್ ಆಗುತ್ತೆ, ಓಪನ್ ಆಗಿದ್ದೀನ ನಾನು ನಿಮಗೆ ಒಂದು ವೀಡಿಯೋನು ಮಾಡಿ ಸಹ ನಿಮಗೆ ತಿಳಿಸ್ತೀನಿ ಅಂತಲೇ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.